ಇವತ್ತು ನಾನು ಅತಿ ಅದ್ಭುತವಾದ ಒಂದು ಫೇಶಿಯಲ್ ತಂದಿದ್ದೀನಿ. ಫೇಶಿಯಲು ಮೆಂತ್ಯ ಕಾಳಿಂದ ಮಾಡಿರೋ ಒಂದು ಫೇಶಿಯಲ್. ಮೆಂತ್ಯ ಕಾಳಿಂದ ಮಾಡಿರೋ ಒಂದು ಫೇಶಿಯಲ್ ಬೆನಿಫಿಟ್ ಹೇಳ್ತೀನಿ. ಈ ಸಮ್ಮರ್ಗೆ ವೆರಿ ಆ್ಯಪ್ಟ್, ಕೂಲಿಂಗ್ ಎಫೆಕ್ಟ್ ಇರುತ್ತೆ, ಸ್ಕಿನ್ ವೈಟ್ನಿಂಗ್, ಬ್ರೈಟ್ನಿಂಗ್, ಟೈಟ್ನಿಂಗ್, ಆಮೇಲೆ ರಿಂಕಲ್ಸು, ಓಕೆನಾ, ಡಾರ್ಕ್ ಸ್ಪಾಟ್ಸು ಎಲ್ಲದಕ್ಕೂ ಮದ್ ಮನೆ ಮದ್ದು. ಇದರ ಒಂದು ಮೂರು ಪ್ರೊಸೀಜರ್ ಇದೆ. ಒಂದು, ಮೆಂತ್ಯನ ಒಂದು ಅರ್ಧ ಗಂಟೆ ನೆನೆ ಹಾಕ್ಕೊಳ್ಬೇಕು. ಅದನ್ನು ಕುದಿಸ್ಬಿಟ್ಟು ಒಂದು ಅರ್ಧ ಲೋಟ ನೀರಲ್ಲಿ ಒಂದು ಚಮಚ ಮೆಂತ್ಯನ ಕುದಿಸ್ಬಿಟ್ಟು ಅದು ಒಂದರಿಂದ ಎರಡು ಟೀ ಸ್ಪೂನ್ ಬರಬೇಕು. ಅದ್ರಲ್ಲಿ ಒನ್ ಟೀ ಸ್ಪೂನು ಜೆಲ್ಲಾಗಿ ಯೂಸ್ ಮಾಡ್ತೀವಿ, ಒನ್ ಟೀ ಸ್ಪೂನ್ನ ನಾವು ಫೇಸ್ ಮಾಸ್ಕಾಗಿ ಯೂಸ್ ಮಾಡ್ತೀವಿ. ಫೈನ್. ಇದಕ್ಕೊಂದು ಮಸಾಜಿಂಗ್ ಕ್ರೀಮ್ ಇದೆ, ಅದೇ ಮೆಂತ್ಯ ಕಾಳಿನ ಜೆಲ್ಲಲ್ಲಿ ಮಾಡೋ ಮಸಾಜಿಂಗ್ ಕ್ರೀಮ್. ಅದಕ್ಕೊಂದು ಪ್ಯಾಕ್ ಇದೆ. ಸೊ ಈ ಪ್ಯಾಕು, ಈ ಜೆಲ್ಲು, ಈ ಫೇಸ್ ಮಾಸ್ಕ್ನ ನೋಡ್ಕೊಂಬನ್ನಿ. ಈ ವಿಡಿಯೋ ಅಂತೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಯಾಕೆ ಗೊತ್ತಾ, ಈ ಸಮ್ಮರ್ಗೆ ಆ್ಯಪ್ಟ್ ಆಗಿರೋ ಒಂದು ಫೇಶಿಯಲ್ ಇದು. ಪ್ರತಿಯೊಬ್ಬರು ಮಾಡ್ಕೊಳ್ಳೇಬೇಕಾಗಿರೋದು. ಸ್ಕಿನ್ನು ಎಷ್ಟು ಸಾಫ್ಟ್. ಈ ಜಸ್ಟ್ ಫೇಶಿಯಲ್ ಮುಗಿಸ್ಕೊಂಬಂದು ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋ.
ಫ್ರೆಂಡ್ಸ್, ನಾನೊಂದು ಸುಮಾರು ಒಂದು ಲೋಟದಷ್ಟು ನೀರನ್ನ ಕಾಯಕ್ಕಿಟ್ಟಿದ್ದೀನಿ. ಸುಮಾರು ಒಂದು ಅರ್ಧ ಗಂಟೆಯಷ್ಟು ನೆನೆಸಿರೋ ಮೆಂತ್ಯ ಕಾಳುಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಈ ನೀರು ಕುಡಿಬೋದು, ತುಂಬ ಒಳ್ಳೆಯದು. ಇಲ್ಲಾಂದರೆ ಡೈರೆಕ್ಟ್ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸೊ ನನಗಿದು ಕುದ್ದು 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 ಸುಮಾರು ಒಂದರಿಂದ ಎರಡು ಚಮಚ ಹಾಕಬೇಕು. ಸೊ ಅಲ್ಲಿವರೆಗೂ ಇದು ಚೆನ್ನಾಗಿ ಕುದೀಲಿ.
ಒಂದು ಕಪ್ಪಷ್ಟು ನೀರು ಕುದ್ದು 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 ಮೆಂತ್ಯ ಹಾಕಿದ್ವಲ್ಲ, ಸುಮಾರು ನೀವು ಬೇಕಾದರೆ ರಾತ್ರಿಯೇ ನೆನೆಸ್ಕೊಳ್ಬೋದು, ತೊಂದರೆ ಇಲ್ಲ. ಬೆಳಗ್ಗೆ ಯೂಸ್ ಮಾಡ್ಕೊಳ್ಬೋದು, ಇದನ್ನು ತಿನ್ಬೋದು, ಹಾಗೆ ಏನೂ ಆಗಲ್ಲ. ಓಕೆ, ನಾನು ಈ ನೀರಲ್ಲಿ ಸ್ವಲ್ಪ ತಗೊಳ್ತೀನಿ, ಕ್ರೀಮ್ ಎಷ್ಟು ಬೇಕೋ ಅಷ್ಟು ಮಾಡೋದಕ್ಕೆ ತಗೊಳ್ತೀನಿ. ಇದಕ್ಕೆ ನಾನು ಒಂದು ಚಮಚ ತೊಗೊಂಡಿದ್ದೀನಿ. ಸ್ವಲ್ಪ ನಮ್ಮ ಮನಶ್ರೀಯವರ ಕಸ್ತೂರಿ ಟರ್ಮರಿಕ್ಕು ಹಾಕ್ಕೊಳ್ತಾ ಇದ್ದೀನಿ. ಫೇಸ್ ಪ್ಯಾಕ್ ಮಾಡ್ತಾಯಿದ್ದೀನಿ ಇದರಲ್ಲಿ ನಾನು. ಮತ್ತು ನಿಮಗೆಲ್ಲ ನಾನು ಹೇಳಿದ್ದೆ, ಅಮೆಜಾನ್ನಲ್ಲಿ ನಾನು ತೊಗೊಂಡಿರೋಂತಹ ಅಲೋವೆರಾ ಜೆಲ್ನ ಹಾಕ್ಕೊಳ್ತಾ ಇದ್ದೀನಿ. ಓಕೆನಾ? ಇದನ್ನೊಂದು ಕ್ರೀಮ್ ಕನ್ಸಿಸ್ಟೆನ್ಸಿಗೆ ಬೀಟ್ ಮಾಡ್ಕೊಳ್ತೀನಿ. ಮೆಂತ್ಯ ಮಿನಿಮಮ್ ಒಂದು ಅರ್ಧ ಗಂಟೆ ನೆನೆಲೇಬೇಕು. ಮತ್ತು ಅದು ನೋಡಿ ಸ್ವಲ್ಪ ದಪ್ಪ ಆಗಲೇಬೇಕು. ಸೊ ಯೂಶ್ವಲಿ ಡಯಾಬಿಟಿಸ್ ಇರೋರೆಲ್ಲ ಆ ನೀರು ಕುಡಿತಾರೆ, ಆ ನೀರೇನು ವೇಸ್ಟ್ ಆಗಲ್ಲ. ಆ ನೀರಲ್ಲೂ ಮತ್ತೆ ಇನ್ನೊಂದು ಪ್ರೋಸೆಸ್ ಇದೆ ಈಗ. ನೋಡಿ, ಈಗ ನಾನು ಇದು ರೆಡಿಯಾಗಿದೆಯಲ್ಲ, ಇದು ಪಕ್ಕಕ್ಕೆ ಇಟ್ಕೊಳ್ತೀನಿ. ಆ ನೀರೇನಿದೆ ಅದನ್ನ ಇಲ್ಲಿ ಹಾಕ್ಕೊಳ್ತೀನಿ. ಮೆಂತ್ಯ ಕಾಳಿನ ನೀರು ಯಾಕೆ ಅಂತ ನಾನು ಲಾಸ್ಟ್ ಟೈಮ್ ನಾನು ಪ್ಯಾಕ್ ತೋರಿಸಿದ್ದೆಲ್ಲ ನಿಮಗೆ, ಟ್ಯಾಬ್ಲೆಟ್ ಥರ ಇದೆ ಅಂತ.
ಇದು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂತ ನಾನು ಹೇಳ್ತೀನಿ. ಇದು ಈ ನೀರಲ್ಲೇ ಇರಲಿ, ಓಕೆನಾ? ಶ್ರೀಗಂಧದ ಪುಡಿ ಹಾಕ್ತಾಯಿದ್ದೀನಿ. ಇದಕ್ಕೆ ರೋಸ್ ವಾಟ್ರ್ ಹಾಕಿ ಮಿಕ್ಸ್ ಮಾಡ್ತೀನಿ. ಫ್ರೆಂಡ್ಸ್ ನೋಡಿ, ರೋಸ್ ವಾಟ್ರ್ ಹಾಕ್ಬಿಟ್ಟು ಇದನ್ನು ಪೇಸ್ಟ್ ಥರ ಮಾಡ್ಕೊಳ್ತಾ ಇದ್ದೀನಿ. ತೆಳುವಾದ ಪೇಸ್ಟು. ನೋಡಿ, ಫೈನ್. ಇವಾಗ sandalwood rose water paste ready ಇದೆ. ಮೆಂತ್ಯ ಕಾಳಿನ ನೀರು, ಕುದಿಸಿರೋ ನೀರಲ್ಲಿ ನಮ್ಮ ಫೇಸ್ ಮಾಸ್ಕ್ ರೆಡಿ ಇದೆ. ಒಂದು ಫೇಸ್ ಜೆಲ್ಲು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಈಗ ಪ್ರೊಸೀಜರ್ಗೆ ಹೋಗೋಣ. ಎಲ್ಲ ಪ್ರೊಸೀಜರ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನು ಫೇಸ್ ವಾಶ್ ಮಾಡ್ಕೊಳ್ತೀನಿ. ನೋಡಿ, ನಮ್ಮ ಹರ್ಬಲ್ ಸ್ಕಿನ್ ವೈಟ್ನಿಂಗ್ ಪೌಡ್ರನ್ನ ತೊಗೊಂಡಿದ್ದೀನಿ ಒಂದು ಅರ್ಧ ಚಮಚ. ಲಾಸ್ಟ್ ಟೈಮ್ ನಾನು ನಿಮ್ಗೆ ಹೇಳಿದೆ ಯಾವ ರೀತಿ ಇದು ಮಾಡೋದು ಅಂತ. ಇದಕ್ಕೆ ನೀರು ಮಿಕ್ಸ್ ಮಾಡ್ಕೊಳ್ತೀನಿ. ನೀರು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಬನ್ನಿ, ಇದರಲ್ಲಿ ಫಸ್ಟು ಫೇಸ್ ವಾಶ್ ಮಾಡ್ಕೊಳ್ತೀನಿ, ಆಮೇಲೆ ಪ್ರೊಸೀಜರ್ ಹೇಳ್ತೀನಿ. ಫ್ರೆಂಡ್ಸ್, ಈಗ ಪ್ರೊಸೀಜರ್ಗೆ ಹೋಗೋಣ. ಫಸ್ಟು ನಮ್ಮ ಹರ್ಬಲ್ ಫೇಸ್ ಪೌಡ್ರ್ ಏನಿದೆಯೋ ಅದನ್ನು ಮುಖಕ್ಕೆ ಅಪ್ಲೈ ಮಾಡ್ಕೊಳ್ತೀನಿ. ಯಾವಾಗಲೂ ಅಷ್ಟೇ, ಯಾವುದೇ ಒಂದು ಫೇಶಿಯಲ್ ಮಾಡಬೇಕಾದ್ರೂ ನೀವು ಫೇಸ್ನ ನೀಟಾಗಿ ವಾಶ್ ಮಾಡಿ, ಸೋಪಲ್ಲಲ್ಲ. ನಿಮ್ಮ ಮನೇಲಿ ಈ ಥರ ಹರ್ಬಲ್ ಫೇಸ್ ವಾಶ್ ಇಲ್ಲ ಅಂತ ಅಂದರೆ ನೀವು ಕಡಲೆ ಹಿಟ್ಟಿನ ಮುಖ ತೊಳೆದು ಯೂಸ್ ಮಾಡ್ಬೋದು. ನೋಡಿ, ಚೆನ್ನಾಗಿ ಒಂದೆರಡು ನಿಮಿಷ ಸ್ಟೇ ಆಗಲಿ ಅದು. ಆಮೇಲೆ ಫೇಸ್ ವಾಶ್ ಒಂದು ಟೂ ಮಿನಿಟ್ಸ್ ಇರಲಿ ಫೇಸಲ್ಲಿ. ಆಯಿತು, ಈಗ ಫೇಸ್ ವಾಶ್ ಮಾಡ್ಕೊಳ್ತೀನಿ. ಕ್ಲೀನಾಗಿ ವೈಪ್ ಮಾಡ್ಕೊಂಬಿಡ್ತೀನಿ. ನೀವು ಈ ಥರ ಫೇಸ್ ವಾಶ್ ಇಲ್ಲ ಅಂದರೆ ಕಡಲೆ ಹಿಟ್ಟಲ್ಲಿ ಮುಖನ ವಾಶ್ ಮಾಡ್ಕೊಳ್ಳಿ. ಡ್ರೈ ಆದರೂ ಸ್ಕಿನ್ ಆಗಿದ್ರೂ ಪರವಾಗಿಲ್ಲ, ಆಯ್ಲಿ ಸ್ಕಿನ್ ಆದರೂ ಪರವಾಗಿಲ್ಲ. ಒಂದು ಎರಡು ನಿಮಿಷ ಮಸಾಜ್ ಮಾಡಿ ನೀರು ಹಾಕಿ ಕಲಸಿ ಕಡಲೆ ಹಿಟ್ಟನ್ನ ವಾಶ್ ಮಾಡ್ಕೊಳ್ಳಿ. ಈಗೇನು ಮಾಡಬೇಕು, ನಾನು ಮೆಂತ್ಯ ನೀರ್ದು ಅಲೋವೆರಾ ಜೆಲ್ಲು ಇದು ಮಾಡಿದ್ನಲ್ಲ, ಮೆಂತ್ಯ ನೀರು ಜೊತೆ ಅಲೋವೆರಾ ಜೆಲ್ಲು ಸ್ವಲ್ಪ ಅರಿಶಿನ ಹಾಕಿದ್ನಲ್ಲ, ನಮ್ಮ ಕೇಸರಿ ಕಸ್ತೂರಿ ಅರಿಶಿನ, ಅದನ್ನು ಹಾಕ್ಕೊಂಡು ಒಂದೊಳ್ಳೆ ಸ್ಟ್ರೋಕ್ ಕೊಡೋಣ. ಈಗಲೇ ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ. ಒಂದು ಟೂ ಮಿನಿಟ್ಸು.
ಚಿಟಿಕೆ ಹಾಕಬೇಕು ಕಸ್ತೂರಿ ಅರಿಶಿನ, ಜಾಸ್ತಿ ಬೇಡ. ಅಲೋವೆರಾ ಜೆಲ್ ಆಗಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಈ ಸಮ್ಮರ್ಗೆ ಮೆಂತ್ಯ ಬೆನಿಫಿಟ್ಸ್ ನಾ ಹೇಳೋದೇ ಬೇಡ, ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡಿ ಫ್ರೆಂಡ್ಸ್. ಅದ್ಭುತವಾದ ಮೆಂತ್ಯ ಫೇಶಿಯಲ್ ಇವತ್ತಿನ ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. Oily skin, dry skin, sensitive skin, pimples ಇರೋರು ಪ್ರತಿಯೊಬ್ಬರು ಮಾಡ್ಬೋದು. ರಿಮೂವ್ ಮಾಡ್ತಾಯಿದ್ದೀನಿ, ಜಸ್ಟ್ ಟೂ ಮಿನಿಟ್ಸು, ಓಕೆನಾ? ನೀಟಾಗಿ ವೈಪ್ ಮಾಡ್ಕೊಳ್ಳೋಣ, ಎಲ್ಲೂ ಇರಬಾರ್ದು ಮುಖದಲ್ಲಿ, ಯಾಕೆ ಅಂತ ಹೇಳ್ತೀನಿ. ಆ ಮಾಸ್ಕ್ ಒಂದು ಮಾಡಿಟ್ಕೊಂಡ್ವಲ್ಲ ನೀರಲ್ಲಿ, ಮೆಂತ್ಯ ನೀರಲ್ಲಿ, ಆ ಮಾಸ್ಕ್ನ ಮುಖದ ಮೇಲೆ ಹಾಕ್ಕೊಳ್ತಾ ಇದ್ದೀನಿ ಈಗ. ಇದು ವೈಪ್ ಮಾಡದೆ ಮುಖದ ಮೇಲೆ ಮಾಸ್ಕ್ ಹಾಕ್ಕೊಳ್ಳೋಂಗಿಲ್ಲ ಫ್ರೆಂಡ್ಸ್. ಮೆಂತ್ಯ ನೀರಲ್ಲಿ ಫುಲ್ ಅದ್ದಿರಬೇಕದು. ನಿಮ್ಗೆ ಇದ್ರ ಬಗ್ಗೆ ಇನ್ನೇನಾರು ಕ್ಯೂರೀಸ್ ಇದ್ದರೆ ನನ್ನ ಜೊತೆ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? ಈ ಮಾಸ್ಕ್ ಸ್ವಲ್ಪ ಕಹಿ ಇರುತ್ತೆ, ಆದಷ್ಟು ಬಾಯಿ ತೆಗೆದಿದ್ರೆ ಒಳ್ಳೆಯದು. ಬಾಯೊಳಗೆ ಹೋದತ್ತು ಅದು ಏನಿದೆಯೋ ಆ ಕಹಿಯ ಅಂಶ. ಇದನ್ನು ಬೇಕಾದರೆ ನೀವು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಒಂದು ಐದು ನಿಮಿಷ ತಣ್ಣಕ್ಕಿರುತ್ತೆ, ಫ್ರೀಝರಲ್ಲಿ ಇಟ್ಬಿಟ್ಟು ತೆಗಿಬೋದು. Next, benefits of methi water. Skin blemishes, skin whitening, skin brightening, skin moisturising, uneven skin tone, okay, scars, blemishes, colouring, ಇಷ್ಟು ಬೆನಿಫಿಟ್ಸ್ ಇದೆ. ಆ ನೀರು ಏನೇನಿದೆಯೋ ಅದು ಸ್ಕ್ವೀಸ್ ಆಗಲಿ, ಓಕೆ. ಇದೊಂದು ಫೈವ್ ಮಿನಿಟ್ಸ್ ಹೀಗೆ ಬಿಟ್ಬಿಡ್ತೀನಿ. ಆಗಿದೆ, ಈಗ ರಿಮೂವ್ ಮಾಡ್ತೀನಿ ಆ ಮಾಸ್ಕು, ಓಕೆ. ಇದನ್ನು ಬೇಕಾದ್ರೆ ನೀವು ಫ್ರಿಜ್ಜಲ್ಲಿ ಫ್ರೀಝರಲ್ಲಿ ಇಟ್ಬಿಟ್ಟು ಮತ್ತೆ ಮತ್ತೆ ಯೂಸ್ ಮಾಡ್ಬೋದು. ಈಗ ಆ ಸ್ಯಾಂಡಲ್ವುಡ್ದು ಪೇಸ್ಟ್ ಏನು ಮಾಡ್ಕೊಂಡಿದ್ದು ಅದನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಸ್ಲಾ ಸ್ಯಾಂಡಲ್ವುಡ್ದು ಪೇಸ್ಟ್ ಇಲ್ಲ ಅಂದರೆ ಮುಲ್ತಾನಿ ಮಿಟ್ಟಿಗೆ ಚಿಟಿಕೆ ಅಷ್ಟು ನಮ್ಮ ಕಸ್ತೂರಿ ಅರಿಶಿನ ಹಾಕಿ. ಕಸ್ತೂರಿ ಅರಿಶಿನ ಇಲ್ಲ ಅಂದರೂ ಬರೀ ಮುಲ್ತಾನಿ ಮಿಟ್ಟಿ ಮಿಕ್ಸ್ಡ್ ವಿತ್ ಸ್ಯಾಂಡಲ್ ಸಿಗುತ್ತೆ ನೋಡಿ, ಅದನ್ನು ಯೂಸ್ ಮಾಡಿ. ಅದೂ ಇಲ್ಲ ಅಂದರೆ ಮುಲ್ತಾನಿ ಮಿಟ್ಟಿಗೆ ರೋಸ್ ವಾಟ್ರ್ ಹಾಕಿ ಕಲಸಿ, ಓಕೆನಾ? ತೆಳ್ಳಕ್ಕೆ ಅಪ್ಲೈ ಮಾಡಿದ್ದೀನಿ. ಇದು ಡ್ರೈ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ ನಾನು. ಎಷ್ಟೆಷ್ಟು ಬೇಕೋ ಅಷ್ಟಷ್ಟೇ ಕಲಿಸ್ಕೊಳ್ಳಿ, ಯಾವುದು ವೇಸ್ಟ್ ಮಾಡಬಾರ್ದು. ನಾನು ಹೇಳೋದಲ್ಲ ನೂರು ರೂಪಾಯಿದು ಅಂತ, ಆಹಾ ಘಮ ಅಂತಿದೆ. ಸೊ ಈ ಥರ ಮೆಂತ್ಯ ಫೇಶಿಯಲ್ನ ನೀವು ಎರಡು ದಿನಕ್ಕೆ ಒಂದು ಸಲ, ಮೂರು ದಿನಕ್ಕೆ ಒಂದು ಸಲ ಮಾಡ್ಕೊಳ್ಬೋದು. ಏನು ಇದರಲ್ಲಿ ಕೆಮಿಕಲ್ಸ್ ಇಲ್ಲವೇ ಇಲ್ಲ ಅಲ್ವಾ? ಸೊ ಇದು ಡ್ರೈ ಆಗಲಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ.
ಫ್ರೆಂಡ್ಸ್, ಆಲ್ಮೋಸ್ಟ್ ಡ್ರೈ ಆಗಿದೆ. ಫುಲ್ ಡ್ರೈ ಆಗೋದು ಬೇಡ, ಯಾಗೊತ್ತಾ ಇದು ಸ್ಯಾಂಡ್ಲ್ವುಡ್ಡು, ಅದು ಇದಾಗೋಗುತ್ತೆ. ನೋಡಿ ಯಾವ ರೀತಿ ಇದೆ ಗ್ಲೋ ಅಂತ. ಸೊ ಇದರಲ್ಲಿ ಮೆಂತ್ಯದ ನೀರಿದೆ, ಮೆಂತ್ಯ ವಾಟರ್. ಫ್ರೆಂಡ್ಸ್ ನೋಡಿ, ನೀಟಾಗಿ ಅದನ್ನು ವೈಪ್ ಮಾಡ್ಕೊಳ್ಳೋಣ. ನೀವು ಬೇಕಾದರೆ ಸ್ವಲ್ಪ ನೀರನ್ನ ಸ್ಪ್ರೇ ಮಾಡಿ ತೆಗೀರಿ. ನಾನು ಅದಕ್ಕೆ ಮುಂಚೆನೇ ತೆಗೆದ್ಬಿಟ್ಟೆ, ಡ್ರೈ ಆಗೋಕ್ಕೆ ಮುಂಚೆನೇ ತೆಗೆದ್ಬಿಟ್ಟಿದ್ದೀನಿ. ಅದು ಡ್ರೈ ಆದರೆ ಒಂಥರ ಎಳ್ದಂಗೆ ಆಗುತ್ತೆ ಸ್ಕಿನ್ನು. ಸೊ ನೋಡಿ ಯಾವ ರೀತಿ ಇದೆ ಅಂತ. ಸೊ ಇದ್ರಲ್ಲಿ ನಾನು ಬಳಸಿರೋದು ಮೇಥಿ ವಾಟರ್, ಮೆಂತ್ಯ ನೀರನ್ನ ಬೇಸಾಗಿ ನಾನು ಬಳಸಿದ್ದೀನಿ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಒಂದು ಸಲ ಫೇಸ್ನ ವೈಪ್ ಮಾಡಿ ತೋರಿಸ್ತೀನಿ ರೀ. ಒಂದು ಸಲ ಫೇಸ್ ವೈಪ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಯಾವ ಥರ ಇದೆ ಅಂತ ಟೆಕ್ಸ್ಚರು. ಸೊ ಒಂಥರ ಸಾಫ್ಟಾಗಿದೆ, ಕೂಲಾಗಿದೆ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.